ಕಾರ್ಮಿಕರ ಹಿತದೃಷ್ಟಿಯಿಂದ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಇ ಪಿ ಎಫ್ ಪೆನ್ಷನನ್ನು ಜಾರಿಗೆ ತಂದರು. ಅಂದಿನಿಂದ ಸಾವಿರದ ಒಂಬೈನೂರ ತೊಂಬತ್ತೈದು ಅಂತ ಹೇಳಿದರೆ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಮೂವತ್ತು ವರ್ಷಗಳಾಗಿದೆ. ಇದರ ಬಗ್ಗೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸುಪ್ರೀಂ ಕೋರ್ಟು ಸಾವಿರ ರೂಪಾಯಿ ಪೆನ್ಷನ್ ತಗೊಳ್ತಕ್ಕಂಥ ಪೆನ್ಷನ್ದಾರರಿಗೆ ಏಳು ಸಾವಿರದ ಐನೂರು ರೂಪಾಯಿಯನ್ನು ಕೊಡಬೇಕು ಅಂತೇಳಿ ಈಗ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಈ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ದರೂ ಕೂಡ ಪ್ರಾದೇಶಿಕ ಕಚೇರಿಯ ಆಯುಕ್ತರಿರ್ಬೋದು, ಇ ಪಿ ಎಫ್ ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ಬೋದು, ಇದರ ಬಗ್ಗೆ ಯಾವುದೇ ಕ್ರಮವನ್ನು ಕೇಂದ್ರದ ಕಾರ್ಮಿಕ ಸಚಿವಾಲಯಕ್ಕಿರ್ಬೋದು, ಯಾವುದೇ ಸಚಿವಾಲಯಕ್ಕೆ ಆಗಲಿ ಇದರ ವರದಿಯನ್ನು ಕೊಟ್ಟು ಯಾವುದೇ ಇಂಪ್ಲಿಮೆಂಟೇಷನ್ ಎರಡೂವರೆ ವರ್ಷಗಳು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಎರಡೂವರೆ ವರ್ಷಗಳಾಗಿದ್ದರೂ ಕೂಡ ಯಾವುದೇ ಇಂಪ್ಲಿಮೆಂಟೇಷನ್ನ ಇವತ್ತು ಮಾಡಿಲ್ಲ. ಬೆಲೆ ಹೆಚ್ಚಳದಿಂದಾಗಿ ವಯೋವೃದ್ಧರು ಐವತ್ತೆಂಟರಿಂದ ಅರವತ್ತು ವರ್ಷ ಮೇಲ್ಪಟ್ಟವರೇ ಇದರಲ್ಲಿ ಇ ಪಿ ಎಫ್ ಪೆನ್ಷನ್ನ ತಗೊಳ್ತಾ ಇದ್ದಾರೆ. ಆರುನೂರೈವತ್ತು, ಏಳ್ನೂರು, ಸಾವಿರ ರೂಪಾಯಿ, ಸಾವಿರದ ಐನೂರು ರೂಪಾಯಿಯನ್ನು ಇ ಪಿ ಎಫ್ ಪೆನ್ಷನ್ ತಗೊಳ್ತಾ ಇದ್ದಾರೆ. ಇ ಪಿ ಎಫ್ ಪೆನ್ಷನ್ದಾರರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಸುದ್ದಿ ಮಾಧ್ಯಮದ ಮುಖಾಂತರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದುವರೆಗೂ ಇ ಪಿ ಎಫ್ ಪೆನ್ಷನ್ದಾರರ ಬಗ್ಗೆ ಪಾರ್ಲಿಮೆಂಟ್ನ ಸದಸ್ಯರು ಧ್ವನಿ ಎತ್ತಿಲ್ಲ. ಆದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಈಗ ಪಾರ್ಲಿಮೆಂಟ್ ಸದಸ್ಯರು ಧ್ವನಿ ಎತ್ತಿದ್ದಾರೆ. ಆದರೆ ಇದನ್ನು ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡಬೇಕು. ವಯೋವೃದ್ಧರಿಗೆ ಈ ಇ ಪಿ ಎಫ್ ಪೆನ್ಷನ್ದಾರರಿಗೆ ನೆರವಾಗಬೇಕು. ಈಗ ಅತಿ ಹೆಚ್ಚು ಬೆಲೆ ಹೆಚ್ಚಳದಿಂದಾಗಿ ಇದು ಪ್ರಧಾನಮಂತ್ರಿ ಇರ್ಬೋದು, ಹಣಕಾಸು ಮಂತ್ರಿಗಳಿರ್ಬೋದು, ಬೆಲೆ ಹೆಚ್ಚಳದಿಂದಾಗಿ ತುಂಬ ಸಂಕಷ್ಟದಲ್ಲಿ ಇವತ್ತು ಇ ಪಿ ಎಫ್ ಪೆನ್ಷನ್ದಾರ್ ಇದ್ದಾರೆ. ಇಂಪ್ಲಿಮೆಂಟೇಷನ್ ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಈ ಇ ಪಿ ಎಫ್ ಪೆನ್ಷನ್ದಾರ ಸ್ಥಿತಿಗತಿಗಳನ್ನು ಇವತ್ತು ಕೇಂದ್ರ ಸರ್ಕಾರ ಅರ್ಥಕೊಂಡು ಮಾಡಬೇಕು. ಇ ಪಿ ಎಫ್ ಫಂಡ್ ನಿಧಿ ಒಂಬತ್ತು ಲಕ್ಷದ ಐವತ್ತು ಸಾವಿರ ಕೋಟಿ ಹಣ ಇದೆ. ಆದರೆ ಅದರಲ್ಲಿ ಬರ್ತಕ್ಕಂಥ ವಾರ್ಷಿಕ ಬಡ್ಡಿ ಐವತ್ತೈದು ಸಾವಿರ ಕೋಟಿ ಹಣದಲ್ಲಿ ಹದಿನಾಲ್ಕು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿನ ಪೆನ್ಷನ್ ಕಾರ್ಮಿಕರಿಗೆ ಇ ಪಿ ಎಫ್ ಪೆನ್ಷನ್ದಾರನಿಗೆ ಕೊಡ್ಬೋದು. ಇದು ಇದನ್ನು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿಗೂ unclaimed amount E P F fund ನಿಧಿಯ ಹಣದಲ್ಲಿದೆ. ಇವೆಲ್ಲವನ್ನು ಆಲೋಚನೆ ಮಾಡಿ ಕೇಂದ್ರ ಸಚಿವಾಲಯ, ಕಾರ್ಮಿಕ ಮಂತ್ರಿಗಳು, ಪ್ರಧಾನಮಂತ್ರಿಗಳು, ಇದಕ್ಕೆ ಸಂಬಂಧಪಟ್ಟಂತೆ ಹಣಕಾಸು ಮಂತ್ರಿಗಳು ಇದನ್ನು ಇ ಪಿ ಎಫ್ ಪೆನ್ಷನನ್ನು ಇಂಪ್ಲಿಮೆಂಟೇಷನ್ ಮಾಡಲಿ ಅಂತೇಳಿ ನಾನು ಈ ಸುದ್ದಿವಾಹಿನಿ ಮುಖಾಂತರ ಕೇಳ್ಕೊಳ್ತೀನಿ ಮೇಡಮ್.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.